ಬಿಜೆಪಿ ನಿಜವಾಗಿಯೂ ರಾಷ್ಟ್ರೀಯವಾದಿ ಅಂತ ಆದ್ರೆ ಅದರ ನಾಯಕರು ಮತ್ತೆ ಅವರ ಕೋಟ್ಯಾಧಿಪತಿ ಮಿತ್ರರು ವಿದೇಶಗಳಲ್ಲಿ ಯಾಕೆ ಸಂಪತ್ತನ್ನ ಇಟ್ಟಿದ್ದಾರೆ? ತನ್ನದೇ ನಾಯಕರು ಮತ್ತೆ ಬೆಂಬಲಿಗರು ಭ್ರಷ್ಟಾಚಾರ ಆರೋಪಗಳಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಮತ್ತು ವಿದೇಶಗಳಲ್ಲಿ ನೆಲೆಸೋದಿಕ್ಕೆ ಅವಕಾಶ ನೀಡುವಂತಹ ಬಿಜೆಪಿ ತನ್ನ ಟೀಕಾಕಾರರನ್ನ ರಾಷ್ಟ್ರ ವಿರೋಧಿಗಳು ಅಂತ ಹೇಗೆ ಬ್ರ್ಯಾಂಡ್ ಮಾಡುತ್ತೆ? ಖಾಸಗಿ ಸಂಸ್ಥೆಗಳಿಗೆ ರಾಷ್ಟ್ರೀಯ ಆಸ್ತಿಗಳನ್ನ ಮಾರಾಟ ಮಾಡುವ, ಸಾರ್ವಜನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವ ಮತ್ತೆ ನೀತಿ ನಿರೂಪಣೆಯಲ್ಲಿ ವಿದೇಶಿ ಪ್ರಭಾವಕ್ಕೆ ಅವಕಾಶ ಮಾಡುವಂತಹ ಪಕ್ಷ ತನ್ನನ್ನ ರಾಷ್ಟ್ರೀಯವಾದಿ ಅಂತ ಹೇಗೆ ಹೇಳ್ಕೊಳ್ಳುತ್ತೆ? ತನ್ನದೇ ನಾಯಕರು ತಮ್ಮ ಮಕ್ಕಳನ್ನ ಶಿಕ್ಷಣ ಮತ್ತೆ ವ್ಯವಹಾರಕ್ಕಾಗಿ ವಿದೇಶಗಳಿಗೆ ಕಳಿಸುವಾಗ ಇಲ್ಲಿನ ಬಡ ವಿದ್ಯಾರ್ಥಿಗಳು ಮತ್ತೆ ಕಾರ್ಮಿಕರನ್ನ ರಾಷ್ಟ್ರೀಯತೆಯ ಘೋಷಣೆಯನ್ನ ಕೂಗೋದಿಕ್ಕೆ ಬಿಜೆಪಿ ಯಾಕೆ ಒತ್ತಾಯಪಡಿಸುತ್ತೆ? ಬಿಜೆಪಿಗೆ ನಿಜವಾಗಿಯೂ ದೇಶಭಕ್ತಿ ಇದ್ರೆ ಭ್ರಷ್ಟ ರಾಜಕಾರಣಿಗಳು ಮತ್ತೆ ಉದ್ಯಮಿಗಳನ್ನ ರಕ್ಷಿಸುವಾಗ ರೈತರು, ಕಾರ್ಮಿಕರು ಮತ್ತೆ ಸೈನಿಕರಿಗೆ ನ್ಯಾಯವನ್ನ ಕೋರುವಂತಹ ಧ್ವನಿಗಳನ್ನ ಯಾಕೆ ಅಡಗಿಸುತ್ತೆ? ಬಿಜೆಪಿಯ ರಾಷ್ಟ್ರೀಯತೆ ದೇಶದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರುವಂತಹ ನಿರುದ್ಯೋಗ, ಹಣದುಬ್ಬರ ಮತ್ತೆ ಬಡತನವನ್ನ ಪರಿಹರಿಸುವ ಬದಲು ಧಾರ್ಮಿಕ ವಿಭಜನೆಗಳು ಮತ್ತು ದ್ವೇಷದ ಸುತ್ತಾನೆ ಯಾಕೆ ಸುತ್ತುತ್ತೆ? ರಾಷ್ಟ್ರೀಯತೆ ಹೆಸರಿನಲ್ಲಿ ಜನರ ಭಾವನೆಗಳ ಜೊತೆಗೆ ಆಟವಾಡುವ ಮತ್ತೆ ದೇಶದ ಸಂಪನ್ಮೂಲಗಳನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ಕೊಳ್ಳುವಂಥ ಪಕ್ಷವನ್ನ ರಾಷ್ಟ್ರೀಯವಾದಿ ಅಂತ ನಾವು ಕರಿಬಹುದಾ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರಾಷ್ಟ್ರೀಯತೆಯ ವಿಚಾರದಲ್ಲಿ ಬಿಜೆಪಿಯ ದ್ವಂದ್ವ ನಿಲುವಿನ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ರಾಷ್ಟ್ರೀಯತೆ ಅನ್ನುವಂಥ ಪರಿಕಲ್ಪನೆಯ ಬಗ್ಗೆನೇ ನಮಗೆ ಗೊಂದಲ ಇರೋ ಹಾಗಿದೆ. ರಾಷ್ಟ್ರೀಯವಾದಿಯಾಗಿದ್ರೆ ನೀವು ಬಿಜೆಪಿಗೆ ಮತ ಹಾಕೋದು ತುಂಬಾ ಸ್ಪಷ್ಟವಾಗಿದೆ, ಅಲ್ಲದಿದ್ರೆ ನೀವು ರಾಷ್ಟ್ರ ವಿರೋಧಿಗಳು ಅಂತ ಅನ್ನಿಸ್ಕೊಳ್ತೀರಿ. ಬಿಜೆಪಿ ಏನೇ ಮಾಡಿದ್ರು ಅದು ರಾಷ್ಟ್ರೀಯವಾದಿ. ನೀವದ್ರ ಭಾಗ ಅಲ್ಲದಿದ್ರೆ ಅಥವಾ ನೀವದ್ರ ವಿರುದ್ಧವಾಗಿದ್ರೆ ನೀವು ರಾಷ್ಟ್ರ ವಿರೋಧಿಯಾಗಿದ್ದೀರಿ ಅಂತ ಅನ್ನಿಸುವಂತ ಒಂದು ಪರಿಸ್ಥಿತಿ ಇದೆ ಇಲ್ಲಿ. ಹಾಗಾದ್ರೆ ರಾಷ್ಟ್ರೀಯತಾವಾದಿ ರಾಜಕೀಯ ಅಂತಂದ್ರೆ ಏನು? ಈಗ ಇಬ್ರು ರಾಜಕಾರಣಿಗಳಿದ್ದಾರೆ ಅಂತ ಅಂದ್ಕೊಳ್ಳಿ. ಒಬ್ಬ ಬಹಳ ಒಳ್ಳೆಯವರು, ಅವರು ತನ್ನನ್ನ ರಾಷ್ಟ್ರೀಯವಾದಿ ಅಂತ ಹೇಳ್ಕೊಳ್ಳೋದಿಲ್ಲ. ಮತ್ತು ರಾಷ್ಟ್ರೀಯತಾವಾದಿ ರಾಜಕಾರಣಿಯಾಗಿರುವಂಥ ಇನ್ನೊಬ್ಬ ಕಡು ಭ್ರಷ್ಟ. ಈಗ ಮತ ಹಾಕಬೇಕು ಅಂತ ಅಂದ್ರೆ ಭ್ರಷ್ಟ ರಾಜಕಾರಣಿಗೆನೆ ಮತ ಹಾಕಬೇಕು. ಯಾಕಂತಂದ್ರೆ ಆತ ರಾಷ್ಟ್ರೀಯವಾದಿ ಅನ್ನುವಂಥ ಸನ್ನಿವೇಶವನ್ನೇ ಕಾಣ್ತಾ ಇದ್ದೀವಿ. ಭ್ರಷ್ಟಾಚಾರ ಸರಿ, ಯಾಕಂತಂದ್ರೆ ಆತ ರಾಷ್ಟ್ರೀಯವಾದಿ. ಆದ್ರೆ ಪ್ರಶ್ನೆ ಇರೋದು, ಭ್ರಷ್ಟರಾಗಿರುವಾಗ ಅಂಥವ್ರು ರಾಷ್ಟ್ರೀಯವಾದಿ ಆಗೋದು ಹೇಗೆ? ಜನರು ನಿರಂತರವಾಗಿ ಈ ರಾಷ್ಟ್ರೀಯತೆಯ ಪರಿಕಲ್ಪನೆಯನ್ನ ಬಳಸ್ತಾ ಇದ್ದಾರೆ. ಈ ರಾಷ್ಟ್ರೀಯತೆಯ ಭಾವನೆ ಪ್ರತಿಯೊಬ್ಬ ಭಾರತೀಯನಲ್ಲೂ ಬೇರೂರಿದ ಹಾಗೆ ಮತ್ತದನ್ನ ಅವ್ರು ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ರಾಜಕಾರಣಿಗಳು ನಿರಂತರವಾಗಿ ಇದನ್ನ ಬಳಸ್ತಾ ಇದ್ದಾರೆ ಮತ್ತು ಬಿಜೆಪಿ ಅಂತ ಕೆಲ ರಾಜಕೀಯ ಪಕ್ಷಗಳು ಇದನ್ನ ತಮ್ಮದೇ ಆದ ರಾಷ್ಟ್ರೀಯತೆಯಂತೆ ಬಳಸ್ತಾ ಇವೆ. ಈ ರಾಜಕೀಯ ಪಕ್ಷ ರಾಷ್ಟ್ರೀಯವಾದಿ ಅಂತ ನಂಬೋದು ಒಂದು ಬಗೆ ಆದ್ರೆ, ಈಗ ಅದು ನಮ್ಮ ಜೀವನದಲ್ಲಿ ಹೇಗೆ ಬೇರೂರ್ತಾ ಇದೆ ಅನ್ನೋದು ಮತ್ತೊಂದು ಬಗೆ. ಕಾರ್ಪೊರೇಟ್ ಸಂಸ್ಥೆಗಳು ಈಗ ನಿಮ್ಮನ್ನ ವಾರದಲ್ಲಿ 90 ಗಂಟೆ ಕೆಲಸ ಮಾಡಿ, 70 ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಾ ಇವೆ. ಅದನ್ನ ವಿರೋಧ ಮಾಡಿದ್ರು ಕೂಡ ರಾಷ್ಟ್ರ ವಿರೋಧಿ ಅನ್ನುವಂಥ ಸ್ಥಿತಿ ಬಂದ್ರೆ ಅಚ್ಚರಿ ಇಲ್ಲ.
ದೇಶದ ಹೆಸರಿನಲ್ಲಿ ಜನರನ್ನ 90 ಗಂಟೆಗಳ ಕಾಲ ಕೆಲಸ ಮಾಡುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಇದರಿಂದ ಅವ್ರು ಹೆಚ್ಚಿನ ಲಾಭವನ್ನ ಗಳಿಸ್ತಾರೆ. ಲಾಭ ಅವ್ರ ಜೇಬಿಗೆ ಹೋಗುತ್ತೆ. ಅವರು ತಮ್ಮ ಕಂಪನಿ ಅಥವಾ ವೈಯಕ್ತಿಕ ಲಾಭಕ್ಕಾಗಿ ಇತರ ದೇಶಗಳಲ್ಲಿ ಹೂಡಿಕೆ ಮಾಡಬಹುದು. ಆದ್ರೆ ಜನರು ಮಾತ್ರ ಈ ದೇಶಕ್ಕಾಗಿ 90 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಮತ್ತದು ರಾಷ್ಟ್ರೀಯತೆ. ಆದ್ರೆ ಜನರನ್ನ ಕೆಲಸ ಮಾಡೋದಕ್ಕೆ ಹಚ್ಚುವಂತ ಅದೇ ರಾಷ್ಟ್ರೀಯವಾದಿಗಳು ದೇಶಕ್ಕಾಗಿ ನಾವೆಲ್ಲವನ್ನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳೋದಿಲ್ಲ. ನನ್ನ ದೇಶಕ್ಕಾಗಿ ನಾನು ನನ್ನ ಜನರನ್ನ ವಾರಕ್ಕೆ 90 ಗಂಟೆಗಳ ಕಾಲ ಕೆಲಸ ಮಾಡೋದಕ್ಕೆ ಕೇಳ್ತೀನಿ ಅಂತ ಹೇಳೋರು 7 ದಿನಾನು ನನ್ನ ಕಂಪನಿ ಯಾವುದೇ ಕೆಲಸದಿಂದ ಲಾಭವಾಗಿ ಒಂದು ಪೈಸೆನೂ ತೆಗೆದುಕೊಳ್ಳೋದಿಲ್ಲ ಅಂತ ಅವ್ರು ಹೇಳ್ತಾರ? ರಾಷ್ಟ್ರೀಯತೆ ಹೇಗ್ ಬೇರೂರಿದೆ ಅಂತ ಅಂದ್ರೆ ಅದೇ ಒಂದು ರಾಜಕೀಯ ಆಗ್ಬಿಟ್ಟಿದೆ ಈಗ, ಎಲ್ಲೆಡೆಗೂ ಆವರಿಸಿದೆ. ಸೃಜನಶೀಲ ಕ್ಷೇತ್ರಗಳ ಜನರಲ್ಲೂ ಈಗ ರಾಷ್ಟ್ರೀಯತಾವಾದಿ ಸೃಜನಶೀಲ ಜನರು ಮತ್ತೆ ರಾಷ್ಟ್ರ ವಿರೋಧಿ ಸೃಜನಶೀಲ ಜನರು ಅಂತ ಗುಂಪುಗಳಾಗಿವೆ. ಸಿನಿಮಾ ಕ್ಷೇತ್ರದಲ್ಲಿನ ಅಂಥ ರಾಷ್ಟ್ರೀಯ ಸೃಜನಶೀಲ ಜನರು ಕೆಲವು ರೀತಿಯ ಚಲನಚಿತ್ರಗಳನ್ನ ನಿರಂತರವಾಗಿ ಮಾಡ್ತಾರೆ ಮತ್ತೆ ರಾಷ್ಟ್ರೀಯತೆಯ ಬಗ್ಗೆ ಮಾತಾಡ್ತಾರೆ. ಮತ್ತೆ ರಾಷ್ಟ್ರ ವಿರೋಧಿ ಸೃಜನಶೀಲ ಜನರು ಅನ್ನುವಂಥ ಹಣೆಪಟ್ಟಿ ಪಡೆದವರು ರಾಷ್ಟ್ರೀಯ ನಿರೂಪಣೆಗೆ ಹೊಂದಿಕೆಯಾಗದ ಮಾತನಾಡುವಂಥ ಜನರು ಮತ್ತೊಂದು ಬಗೆಯ ಚಿತ್ರಗಳನ್ನು ಮಾಡ್ತಾರೆ. ಇನ್ನು ಭಾರತದಿಂದ ಹೊರಗೆ ಹೋದಂಥ ಭಾರತೀಯರ ಬಗ್ಗೆ ನೋಡೋಣ. ವಿದೇಶಾಂಗ ಸಚಿವಾಲಯನೇ ಕೊಡುವಂತಹ ಅಂಕಿಅಂಶಗಳ ಪ್ರಕಾರ ಭಾರತದ ಹೊರಗೆ ವಾಸ ಮಾಡ್ತಾ ಇರೋರಲ್ಲಿ 1.36 ಕೋಟಿ NRIಗಳಿದ್ದಾರೆ. 1.86 ಕೋಟಿ ಭಾರತೀಯ ಮೂಲದವರು ಅಂದ್ರೆ PIOಗಳು. 3.23 ಕೋಟಿ ಭಾರತ ಮೂಲದ ವಿದೇಶಿ ನಾಗರಿಕರು ಅಂದ್ರೆ OCIಗಳು. ವಿದೇಶಿ ಸಮುದಾಯದಲ್ಲಿ ವಿದೇಶಿ ಭಾರತೀಯರದೇ ದೊಡ್ಡ ಪಾಲಿದೆ. ಪ್ರತಿ ವರ್ಷ 25 ಲಕ್ಷ ಭಾರತೀಯರು ವಿದೇಶಕ್ಕೆ ವಲಸೆ ಹೋಗ್ತಾರೆ. ಇದು ವಿಶ್ವದ ಅತಿ ಹೆಚ್ಚು ವಾರ್ಷಿಕ ವಲಸಿಗರ ಸಂಖ್ಯೆಯಾಗಿದೆ. ಇವರೆಲ್ಲ ಮೋದಿಯವರ ಸರ್ಕಾರನೇ ಇರುವಾಗಲೇ ಭಾರತವನ್ನ ಬಿಟ್ಟು ವಿದೇಶಕ್ಕೆ ಹೋಗಿ ನೆಲೆಸ್ತಾರೆ ಮತ್ತು ಅಲ್ಲಿ ಹೋಗಿ ಮೋದಿ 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 ಅಂತ ಕೂಗ್ತಾರೆ. ಅವರು ಭಾರತದಲ್ಲಿ ಕೆಲಸ ಮಾಡಿ ಭಾರತವನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಸಹಾಯ ಮಾಡೋದಿಲ್ಲ, ಆದ್ರೆ ಅಲ್ಲಿ ಕೂತ್ಕೊಂಡು ಅತ್ಯಂತ ದೇಶಭಕ್ತರಾಗಿ ತೋರಿಸ್ಕೊಳ್ತಾರೆ. ಇಲ್ಲಿಂದ ಅಲ್ಲಿಗೆ ಹೋಗಿ ಭಾರತದ ಬಗ್ಗೆ ಅವ್ರು ಮಾತಾಡ್ತಾರೆ, ಭಾರತೀಯ ರಾಜಕೀಯದ ಮೇಲೆ ಪ್ರಭಾವವನ್ನು ಬೀರೋದಕ್ಕೆ ಬಯಸ್ತಾರೆ ಮತ್ತೆ ಭಾರತೀಯ ಜೀವನ ವಿಧಾನದ ಮೇಲೆ ಪ್ರಭಾವವನ್ನು ಬೀರೋದಕ್ಕೆ ಬಯಸ್ತಾರೆ. 4300 ಮಿಲಿಯನಿಯರ್ಗಳು 2024ರಲ್ಲಿ ಭಾರತದಿಂದ ಹೊರಗೆ ವಲಸೆ ಹೋಗಿದ್ದಾರೆ. 2023ರಲ್ಲಿ ಈ ಪ್ರಮಾಣ 5100 ಆಗಿತ್ತು. ಇದು ಮಿಲಿಯನಿಯರ್ಗಳ ಸಂಖ್ಯೆ ಮಾತ್ರ. ಮಿಲಿಯನಿಯರ್ಗಳಂತಂದ್ರೆ $1 ಮಿಲಿಯನ್ಗೂ ಹೆಚ್ಚು ಹಣ ಉಳ್ಳವರು ಇವರು. ಅಂದ್ರೆ ಇದನ್ನ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ 8.66 ಕೋಟಿ ರೂಪಾಯಿ. ಇವರಲ್ಲಿ ಹೆಚ್ಚಿನವರು ಉದ್ಯಮಿಗಳು ಮತ್ತು ಇವರು ನಮ್ಮ ನಾಗರಿಕರನ್ನ ಉದ್ಯೋಗಿಗಳನ್ನಾಗಿ ನೇಮಿಸಿಕೊಳ್ಳೋದಕ್ಕೆ ಸಾಕಷ್ಟು ಸಾಮರ್ಥ್ಯ ಇರೋರು. ನಮ್ಮ ಯುವಕರಿಗೆ ಕೆಲಸ ಸಿಗುವಂಥ ಉದ್ಯಮವನ್ನ ತೆರೆಯೋದಕ್ಕೆ ಸಾಕಷ್ಟು ಸಾಮರ್ಥ್ಯ ಇರುವಂಥ ಈ 4500 ಜನರು ಭಾರತವನ್ನ ತೊರೆದು ಹೊರಗೆ ಹೋದ್ರು. ಅವ್ರು ಅಲ್ಲಿಗೆ ಹೋಗಿ ಇಂಡಿಯಾ ಇಂಡಿಯಾ ಅಂತ ಹೇಳ್ತಾರೆ ಮತ್ತೆ ಮೋದಿ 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 ಅಂತ ಕೂಗ್ತಾರೆ. ಆದ್ರೆ ಭಾರತದಲ್ಲಿ ಖರ್ಚು ಮಾಡಬಹುದಾದಂಥ ಹಣ, ಭಾರತದಲ್ಲಿ ಮಾಡಬಹುದಾದಂಥ ಹೂಡಿಕೆ, ಅವರು ಭಾರತೀಯ ಯುವಕರಿಗೆ ಸೃಷ್ಟಿ ಮಾಡಬಹುದಾಗಿದ್ದಂಥ ಅವಕಾಶಗಳು ಎಲ್ಲಾನು ಅವ್ರ ಜೊತೆಗೇನೆ ಹೊರಗೆ ಹೋಗುತ್ತವೆ. ಅವರು ಭಾರತದಿಂದ ಯಾಕೆ ಹೊರಗೆ ಹೋದ್ರು ಹಾಗಾದ್ರೆ? ಯಾಕೆ ಅವ್ರು ಭಾರತದಲ್ಲಿನೇ ಉಳಿಲಿಲ್ಲ? ಹೊರಗೆ ಹೋಗಿ ನಂತರ ದೇಶ ಪ್ರೇಮದ ರಾಷ್ಟ್ರೀಯತೆಯ ಉಪನ್ಯಾಸಗಳನ್ನ ನೀಡೋ ಬದಲು ಭಾರತದಲ್ಲಿ ಯಾಕೆ ಅವೆಲ್ಲವನ್ನು ಮಾಡಲಿಲ್ಲ?
ನಿರುದ್ಯೋಗಿ ಯುವಕರನ್ನ ನೋಡಿದಾಗ, ನಿರುದ್ಯೋಗಿ ಯುವಕರು ತಪ್ಪು ಹಾದಿಗೆ ಹೋಗೋದನ್ನ ನೋಡಿದಾಗ ಇನ್ನೂ ಹೆಚ್ಚಿನ ಮಿಲಿಯನೇರ್ಗಳು ಇಲ್ಲಿರುವಂತಹ ಅಗತ್ಯ ಇದೆ. ಭಾರತದಲ್ಲಿ ಮಿಲಿಯನಿಯರ್ಗಳು ಮತ್ತೆ ಬಿಲಿಯನಿಯರ್ಗಳ ಕೊರತೆ ಇದೆ. ಅವರು ಕೋಟಿ ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬಹುದಾಗಿತ್ತು. ವರದಿಯ ಪ್ರಕಾರ ಉನ್ನತ ಶಿಕ್ಷಣವನ್ನು ಪಡೆದಂಥ IITಯ ಟಾಪ್ 100 ಮಂದಿಯಲ್ಲಿ 60% ವಿದೇಶಕ್ಕೆ ವಲಸೆ ಹೋಗಿದ್ದಾರೆ. ಅಗ್ರ 1000 ಜನರಲ್ಲಿ 36% ವಿದೇಶಕ್ಕೆ ವಲಸೆ ಹೋಗಿದ್ದಾರೆ. IITಯ 62% ಅತ್ಯುನ್ನತರು ಇಲ್ಲಿರದೆ ವಿದೇಶಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾವಿದನ್ನ ತಡೆಯೋದಕ್ಕೆ ಏನ್ ಮಾಡ್ತಾ ಇದೀವಿ ಹಾಗಿದ್ರೆ? ವಿದೇಶಕ್ಕೆ ಹೋಗಿ ಭಾರತ ಹೇಗ್ ಬೆಳೀತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡುವಂಥ ಜನ ಅವರು. ಆದ್ರೆ ಅವ್ರು ಇಲ್ಲಿರೋದಕ್ಕೆ ಮಾತ್ರ ಬಯಸ್ಲಿಲ್ಲ. ಇದು ರಾಷ್ಟ್ರೀಯತೆನಾ? ಮೊದಲು ತಮ್ಮ ಹಿತಾಸಕ್ತಿಯ ಬಗ್ಗೆ ನೋಡಿ ನಂತರ ರಾಷ್ಟ್ರೀಯತೆಯ ಬಗ್ಗೆ ಮಾತನಾಡ್ಲಾಗ್ತಾ ಇದೆಯಾ? ರಾಷ್ಟ್ರೀಯತೆ ಈ ಪರಿಕಲ್ಪನೆಯನ್ನು ದುರುಪಯೋಗ ಪಡಿಸ್ಕೊಳ್ಳಲಾಗ್ತಾ ಇದೆಯಾ? ರಾಷ್ಟ್ರೀಯತೆ ಅವರವರ ಅನುಕೂಲದ ಹಿನ್ನೆಲೆಯಲ್ಲಿ ಪ್ರಾರಂಭ ಆಗುತ್ತೆ. ಐಷಾರಾಮಿ ಅನುಕೂಲಕರ ಜೀವನವನ್ನ ನಡೆಸೋದಿಕ್ಕೆ ಬಯಸಿ ಅಮೇರಿಕಾಕ್ಕೆ ಹೋದ ನಂತರ ಭಾರತ ಎಷ್ಟು ಸುಂದರವಾಗಿದೆ ಅಂತ ಅವರೆಲ್ಲ ಮಾತಾಡ್ತಾರೆ. ಇದು ಈಗ ನಡೀತಾ ಇರೋದು. ಬಿಜೆಪಿಗೆ ಮತ ಹಾಕದೆ ಇನ್ಯಾರಿಗೋ ನೀವು ಮತ ಹಾಕಿದ್ರೆ ನೀವು ರಾಷ್ಟ್ರ ವಿರೋಧಿಗಳು. ರಾಷ್ಟ್ರೀಯವಾದಿ ಭ್ರಷ್ಟನಾದ್ರೆ ಯಾವುದೇ ಸಮಸ್ಯೆ ಇಲ್ಲ. ಯಾರನ್ನೆಲ್ಲ ದೊಡ್ಡ ಭ್ರಷ್ಟರು ಅಂತ ಬಿಜೆಪಿ ನಾಯಕರು ಕರೆದಿದ್ರು ಅದೇ ಭ್ರಷ್ಟರು ಈಗ ಬಿಜೆಪಿಯ ಭಾಗ ಆಗಿದ್ದಾರೆ. ಅವ್ರ ಮೇಲೆ ಕಣ್ಣಿಡೋದಕ್ಕಾಗಿ ನಾವು ಸೇರಿಸ್ಕೊಂಡಿದೀವಿ ಅಂತ ಹೇಳೋದು ಬೇರೆ. ಅವರು ಇನ್ನು ಮುಂದೆ ಭ್ರಷ್ಟರಾಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ನೀವು ನಂಬಬಹುದಾ? ರಾಜಕೀಯದವ್ರದ್ದು ಹೀಗಾದ್ರೆ ಉದ್ಯಮಿಗಳ ರಾಷ್ಟ್ರೀಯತೆ ಲಾಭ ಎಲ್ಲಿ ಕೊನೆಗೊಳ್ಳುತ್ತೋ ಅಲ್ಲಿ ಪ್ರಾರಂಭ ಆಗತ್ತೆ. ಅವರು ಸರ್ಕಾರದಿಂದ ಗುತ್ತಿಗೆಯನ್ನ ಪಡಿತಾರೆ, ಅದರಿಂದ ದೊಡ್ಡ ಪ್ರಮಾಣದ ಲಾಭ ಗಳಿಸ್ತಾರೆ. ಮತ್ತೆ ನಂತರ ಎಲ್ಲರೂ 90 ಗಂಟೆ 100 ಗಂಟೆಗಳ ಕಾಲ ಅವರಿಗೆ ಕೆಲಸ ಮಾಡ್ಬೇಕಂತ ಬಯಸ್ತಾರೆ. ಅವರು ಹೊರ ದೇಶಕ್ಕೆ ಹೋಗಿ ಹೆಚ್ಚಿನ ಜನರನ್ನ ನೇಮಿಸ್ಕೊಳ್ತಾರೆ. ಈ ದೇಶದ ನಿರುದ್ಯೋಗಕ್ಕೆ ತಮ್ಮ ಪಾಲನ್ನು ನೀಡ್ತಾರೆ. ತಮ್ಮ ಲಾಭವನ್ನ ಅನಾಯಾಸವಾಗಿ ಮತ್ತೆ ನಿರಂತರವಾಗಿ ಮಾಡ್ಕೊಳ್ತಾನೆ ಇರ್ತಾರೆ. ಹಾಗಿದ್ರೆ ಈಗ ನೀವೇ ಹೇಳಿ, ಇದು ರಾಷ್ಟ್ರೀಯತೆಯ ಅಥವಾ ಅನುಕೂಲ ಸಿಂಧು ಆಟನ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.